ಚಾಮರಾಜನಗರ ತಮ್ಮ ಸ್ಪರ್ಧೆಯ ಬಗ್ಗೆ ಶಾರ್ಟ್ ಲಿಸ್ಟ್ ಆಗಿದೆ.
ನನಗೆ ಯಾರೂ ಶಾರ್ಟ್ ಲಿಸ್ಟ್ ಮಾಡಿಲ್ಲ.
ಇಲ್ಲ, ತಮ್ಮ ಹೆಸರು ರೆಫರ್ ಆಗಿದೆ ಅನ್ನುವಂಥದ್ದು ಸರ್.
ಹಾಂ,
ತಮ್ಮ ಹೆಸರು ರೆಫರ್ ಆಗಿದೆ ಅನ್ನೋ
ನೀವು ಮಾಡಿಲ್ಲ ಸರ್.
ನಾನು ಈಗ ಯಾಕೆ ಹೋಗಲಿ ಪಾರ್ಲಿಮೆಂಟ್ಗೆ? 10 ವರ್ಷದಿಂದ ನನ್ನ ಕಳಿಸಿದ್ರೆ ಗ್ಯಾರಂಟಿ ಹೋಗ್ತಿದ್ದೆ. 10 years back certainly extremely I would have happy to go to parliament. ಈಗ ಎಲ್ಲ ಸಾಕು ಅನ್ನೋ ಕಾಲದಲ್ಲಿ ಯಾಕೆ ಹೋಗ್ತೀರಿ? ಹಂಗನ್ಬಿಟ್ಟು ಹೋರಾಟ ನಿಲ್ಲಿಸಲ್ಲ, ನಾವು ಬದುಕಿರೋ ತನಕ ಹೋರಾಟ ಮಾಡ್ತೀವಿ ಜನಪರವಾಗಿ.
ಬಟ್ ಚಾಮರಾಜನಗರಕ್ಕೆ ಸೂಕ್ತ ಅಭ್ಯರ್ಥಿಗಳ ಇದಿದೆ.
ಇದ್ದಾರೆ. ಅದು ಕಾಂಗ್ರೆಸ್ನ ಭದ್ರಕೋಟೆ, ಕಾಂಗ್ರೆಸ್ ಪಾರ್ಟಿ ಅಭ್ಯರ್ಥಿಗಳಿದ್ದಾರೆ. ಕಾಂಗ್ರೆಸ್ಸು ಗೆದ್ದೇ ಗೆಲ್ಲುತ್ತೆ ಅಲ್ಲಿ ಚಾಮರಾಜನಗರದಲ್ಲಿ. ಅಲ್ಲೂ ಗೆಲ್ತಾರೆ, ಬೇರೆ ಕಡೆಯೂ ಗೆಲ್ತೀವಿ. ಸೊ ನಾನು ಚಾಮರಾಜನಗರಕ್ಕೆ ಪಾರ್ಲಿಮೆಂಟ್ ಕ್ಷೇತ್ರಕ್ಕೆ ಅಭ್ಯರ್ಥಿ ಅಲ್ವೇ ಅಲ್ಲ. ಗೆಲ್ಲಿಸೋ ಜವಾಬ್ದಾರಿನಲ್ಲಿ ಮುಖ್ಯಮಂತ್ರಿಗಳ ಜೊತೆಗೆ ನಾನು ಇರ್ತೀನಿ, ನಮ್ಮ MLAಗಳು ಇರ್ತೀವಿ.
ಮಗನೇನಾದರೂ
ತಮ್ಮ ಪುತ್ರ ಸರ್.
ತಮ್ಮ ಪುತ್ರನಿಗೆ ಟಿಕೆಟ್ ಕೇಳಿದಿರಿ ಸರ್?
ನಾನು ಕೇಳಿದೆ ಅನ್ನೋಕ್ಕಿಂತ ಹೆಚ್ಚಾಗಿ ಪಾರ್ಟಿನೇ ಅವ್ನಿಗೆ 3-4 ಸರಿ ನಿನಗೆ ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಹೇಳ್ತಾನೆ ಬಂದರೆ ಅವನು ಅದು ಯಾವುದೋ ಬೇಜಾರಾಗಿ ಪಾರ್ಟಿ ಕೆಲಸ ಮಾಡ್ತಾಯಿದ್ದಾರೆ. ಕಾರ್ಯಕರ್ತರು, ನಮ್ಮ MLAಗಳು ಏನು ಅಭಿಪ್ರಾಯ ಹೇಳ್ತಾರೆ, ಗೆಲ್ಲೋ ಸಾಧ್ಯತೆ ಏನಿದ್ದಾವೆ. ನಾನಂತೂ ಕಡಾಖಂಡಿತವಾಗಿ ಲೋಕಸಭೆಯ ಅಭ್ಯರ್ಥಿ ಅಲ್ವೇ ಇಲ್ಲ, ಆಗೋದೇ ಇಲ್ಲ.
ಆಗಲ್ಲ ಸರ್.
ಹೈಕಮಾಂಡ್ ಹೇಳಿದ್ರೆ
ಅಲ್ಲ, ಅಕಸ್ಮಾತ್
ನಾನು ಅಭ್ಯರ್ಥಿನಲ್ಲ, ನಾನು ಕ್ಯಾಂಡಿಡೇಟ್ ಆಗೋದೇ ಇಲ್ಲ.
ಅಲ್ಲ, ಹೈಕಮಾಂಡ್ ಹೌದು
ಅಲ್ಲ ಪರಿಸ್ಥಿತಿ
ನಾನು ಅಭ್ಯರ್ಥಿ ಅಲ್ಲ, ಕ್ಯಾಂಡಿಡೇಟ್ ಆಗೋದೇ ಇಲ್ಲ.
ಗೆಲ್ಲಿಸ್ಕೊ ನೀವೇ
ಸರಿ ಸರ್, ಈಗ ಮೊದಲೇ ಪಟ್ಟಿ ಯಾವಾಗ ಆಗ್ಬೋದು ಸರ್? ಜನವರಿಗೆ ಅಂತ ಇತ್ತು.
ಅದು ಎಲ್ಲ ಅದು ಹೈಕಮಾಂಡ್ ವಿಷಯ, ನಾವು ಸಣ್ಣವ್ರು, ನಮ್ಗೇನು ಗೊತ್ತಾಗುತ್ತೆ?
ಅಲ್ಲ ಸರ್, ಒಂದು BJP ಕೂಡ ಶೀಘ್ರವಾಗಿ ಮಾಡ್ಬೇಕನ್ನೋ ತಯಾರಲ್ಲಿದೆ
ಸರ್
ಶಾಲಲ್ಲೇ ಕಟ್ಟಿ ಇದು ಮಾಡ್ತೀರಿ ಸರ್
ಹಾಂ,
ಸರ್ ನೀವು ತುಂಬ ಸಣ್ಣವರಾಗಿರುವ ನೀವೇ ಡಿಕ್ಲೇರ್ ಮಾಡ್ತಾ ಇದ್ದೀರಿ ನಾನು ಸ್ಪರ್ಧೆ ಮಾಡಲ್ಲ ಅಂತ.
ಶಾನ.
ಸಣ್ಣದಲ್ಲ, ಅದಕ್ಕೆ ಅಷ್ಟು ದೊಡ್ಡ ಎತ್ತರಕ್ಕೆ ನನ್ನ ಕೈಲಿ ಆಗಲ್ಲ.
ಅಲ್ಲ, ಅದೇ ಹೇಳಿದ್ದು ನೀವೇ ಡಿಕ್ಲೇರ್ ಮಾಡ್ತಾ ಇದ್ದೀರಿ. ಅಕಸ್ಮಾತ್ ಏನಾದರೂ ನೀವೇ ನಿಜವಾದ ಫೈಟರ್ ಅಲ್ಲಿ ಗೆಲ್ಲಬೇಕಾದ್ರೆ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆದರೆ?
ಪಾರ್ಟಿ ಗೆಲ್ಸಕ್ಕೆ ಫೈಟ್ ಮಾಡ್ತೀನಿ, ಬೇಕಾದಷ್ಟು ಫೈಟ್ ಮಾಡಿದ್ದೀನಿ ನಾನು. ನೂರಾರು ಕಾರ್ಯಕ್ರಮಗಳ ರಾಜ್ಯದಲ್ಲಿ ಫೈಟ್ ಮಾಡಿದೆ ನಾನು, ಮೆನಿ ಇಶ್ಯೂಸ್. 40 ವರ್ಷದಲ್ಲಿ ನಮ್ಮ ಥರ ರಾಜಕೀಯದಲ್ಲಿ ರಾಜಕೀಯದಲ್ಲೂ ಸಾಮಾಜಿಕ ಚಳುವಳಿ ಹೋರಾಟ ಮಾಡಿ ಬಂದಿರೋಲ್ಲಿ ನಾನು ನಂಬರ್ 1 ಅಂತ ಹೇಳೋಕ್ಕೆ ಹೆಮ್ಮೆ ಪಡ್ತೀನಿ ಇಡೀ ರಾಜ್ಯದಲ್ಲಿ.
ಸರ್. ಈಗ ವಿಧಾನಸಭೆಗೆ ಸಂಘಟಿತವಾಗಿ ಮೊದಲೇ ಪಟ್ಟಿ ಬಿಡುಗಡೆ ಮಾಡಿದ್ರೆ, ಲೋಕಸಭೆ ಯಾಕೋ ಬಹಳ ವಿಳಂಬ ಆಗ್ತಾ ಇದೆ ಅಲ್ಲ ಸರ್? ಜನವರಿ ಅಂದ್ರು ಫೆಬ್ರವರಿ ಬಂತು.
ವಿಳಂಬ ಏನಿಲ್ಲ, ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರನೇ ಕಾಂಗ್ರೆಸ್ ತಗೊಳುತ್ತೆ.